ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಮನೆ ಮಗಳು ಕವಿತಾ.
ನಿಮಗೆ ಗೊತ್ತು, ದಾವಣಗೆರೆ ಮಿರ್ಚಿ ಮಂಡಕ್ಕಿಗೆ ಫೇಮಸ್ ಆಗಿರೋದು. ನಾನು ಬಂದಿದ್ದೀನಿ ಅಂತಂದು ನಮ್ಮ ತಮ್ಮ ಮಿರ್ಚಿ ಮಂಡಕ್ಕಿ ತೊಗೊಂಬಂದಿದ್ದ. ನೋಡಿ, ಎಲ್ಲರೂ ಮಿರ್ಚಿ ಮಂಡಕ್ಕಿ ತಿಂತಾ ಇದ್ದೀವಿ. ನಮ್ಮ ತಮ್ಮನ ಮಗಳು ವೀಡಿಯೋ ಮಾಡ್ತೀನಿ ಅಂತಂದು ಸ್ಟೈಲಾಗಿ ಊಟ ಮಾಡ್ತಾ ಇದ್ದಾಳೆ. ನೋಡಿ, ಎಲ್ಲರೂ ಯಾವ ಥರ ಮಿರ್ಚಿ ಮಂಡಕ್ಕಿನ ಪೇಪರಲ್ಲಿ ಹಾಕ್ಕೊಂಡು ತಿಂತಾ ಇದ್ದಾರೆ. ನಮ್ಮ ತಮ್ಮನ ಮಗಳು ಸ್ಕೂಲಿಗೆ ಹೊಂಟ್ಲು. ಶ್ರಾಬು ಮಖ ತೋರಿಸು ಅಂತಂದು ಹಿಡಿದಕ್ಕೆ ಗೊಂಬೆ ಥರ ನಿಂತ್ಕೊಂಡಿದ್ದಾಳೆ ನಮ್ಮ ತಮ್ಮನ ಮಕ್ಕಳು ಇಬ್ರು.
ಬಾಯ್ ಮಾಡು.
ಇನ್ನೇನು ಅವ್ರಿಗೆ ಸ್ಕೂಲಿಗೆ ಟೈಮ್ ಆಯ್ತು ಅಂತಂದು ಅವರಮ್ಮ ಇದು ನೋಡಿಲ್ಲ.
ಬಾಯ್ ಮಾಡು.
ನಿನ್ನೆ ಗುರುವಾರ ಆಗಿತ್ತು, ಕಲರ್ ಡ್ರೆಸ್ ಹಾಕಿದ್ರು. ಹಂಗಾಗಿ ಹೊಸ ಶೂ ಏನೋ ಗಮ್ ಬಿಟ್ಟಿದೆ ಅಂತಂದು ನನ್ನ ಮಗಳು ಗಮ್ ಹಾಕ್ತಾ ಇದ್ಲು. ಏನು ನೋಡಿ, ಎಲ್ಲ ರೆಡಿ ಆಗ್ತಾ ಇದ್ದಾರೆ. ನಮ್ಮ ತಮ್ಮನ ಮಗಳು ರೆಡಿ ಆದಮೇಲೆ ನನ್ನ ಮಗನ್ನ ಕಳಿಸು ಅಮ್ಮ, ಅಮ್ಮ ಭುವನ ಕಳಿಸು, ಭುವನ ಕಳಿಸು ಅಂತಂದು ಇವನು ಹೋಗಲ್ಲ ಹೋಗಲ್ಲ ಅಂತ ಇದ್ದ. ಆಮೇಲೆ ನಾನು ಬೈದೆ. ಬೈದ ಮೇಲೆ ವ್ಯಾನಿಗೆ ಬಿಡೋಕೆ ಹೋಗ್ತಾ ಇದ್ದೇನೆ ಈಗ.
ನನ್ನ ಮಗಳು ಮಜ್ಜಿಗೆ ಕಡಿತಾ ಇದ್ದಾಳೆ ನೋಡಿ. ನಾನು ಬಂದಿದ್ದೀನಿ ಅಂತಂದು ತೆಗೆದಿಟ್ಟಿದ್ಲಂತೆ ಮೊಸರು. ನನಗೆ ಮಜ್ಜಿಗೆ ಅಂದ್ರೇ ತುಂಬ ಇಷ್ಟ. ಹಂಗಾಗಿ ಅವಳು ಇವತ್ತು ಮಜ್ಜಿಗೆ ಕಡಿತಾ ಇದ್ದಾಳೆ ನೋಡಿ. ಹೋಳಿಗೆ ಮಾಡ್ತೀನಿ ಹೋಳಿಗೆ ಮಾಡ್ತೀನಿ ಅಂದ್ಲು. ಬೇಡಮ್ಮ ಹೋಳಿಗೆ ಏನು ಮಾಡಬೇಡ ಅಂತಂದೆ. ಅದಕ್ಕೆ ಇವತ್ತು ಗಿಣ್ಣ ಮಾಡ್ತೀನಿ ಚಿಕ್ಕಮ್ಮ ಅಂತಂದ್ಲು. ಸರಿ ಮಾಡವ ಅಂತಂದು ಹೇಳಿದ್ವಿ. ಇವತ್ತು ಗಿಣ್ಣ ಮಾಡ್ತಾಳೆ. ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ ಗಿಣ್ಣನ. ಮಜ್ಜಿಗೆ ಎಲ್ಲ ಕಡದ್ಲು. ಮಜ್ಜಿಗೆ ಕಡ್ದಾದ್ಮೇಲೆ ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಷ್ಟೊಂದು ಬೆಣ್ಣೆ ಬಂದಿದೆ. ಒಂದೊಂದು ಸಲಿಗೆ ಇಷ್ಟಿಷ್ಟಕ್ಕಂತ ಬೆಣ್ಣೆ ಬರ್ತಾಯಿದೆ ಅವ್ರ ಮನೆ ಹಸುವಿನಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಶ್ ಬೆಣ್ಣೆ. ಇವನು ನಮ್ಮ ಅಣ್ಣನ ಮಗ. ಇವನಿಗೆ ನಾವೆಲ್ಲ ಪ್ರೀತಿಯಿಂದ ಮುಕ್ಳಪ್ಪ ಮುಕ್ಳಪ್ಪ ಅಂತೀವಿ. ಮುಕ್ಳಪ್ಪ ಆಯ್ ಮಾಡು, ಆಯ್ ಮಾಡು ಮುಕ್ಳಪ್ಪ. ಇವರು ನಮ್ಮಮ್ಮ. ನಿನ್ನೆ ನಾನೆಲ್ಲ ವೀಡಿಯೋ ಮಾಡಿದ್ದೆ, ಅದು ಯಾಕೆ ಸರಿ ಬಂದಿಲ್ಲ ಅಂತ ಡಿಲೀಟ್ ಮಾಡಿದೆ. ಮತ್ತೆ ಇವತ್ತೊಂದ್ಸಲ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಇವರು ನಮ್ಮಮ್ಮ ಗಂಗಮ್ಮ ಅಂತಂದು. ಅವ ಆಯ್ ಮಾಡು. ಯಾಕೋ ಮೊಬೈಲ್ ಪ್ರಾಬ್ಲಮ್ ಆಗಿದ್ದರಿಂದ ಅದು ವಾಯ್ಸ್ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಹಂಗಾಗಿ ಅದನ್ನು ನಾನು ಡಿಲೀಟ್ ಮಾಡಿದೆ. ಇವತ್ತು ಬ್ಲಾಗಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಫ್ಯಾಮಿಲಿನೆಲ್ಲ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ರಂಗಪ್ಪ ಅಂತಂದು ಅವರು ಅಗ್ರಿಕಲ್ಚರ್ ಕೆಲಸ ಮಾಡ್ತಾರೆ. ಈಗೇನೋ ಅವರು ಅಲ್ಲಿ ಊರಿಗೆ ಹೋಗಿದ್ರು, ಈಗಿನೂ ಬಂದರು ನೋಡಿ. ವೀಡಿಯೋ ಮಾಡೋದು ಗೊತ್ತಾಗಿದ್ಕೆ ನನ್ನ ಅಣ್ಣನ ಮಗ ಎಲ್ಲೂ ಬಿಡ್ತಾ ಇಲ್ಲ, ಹಿಂದಿಂದ ಹಿಂದಿಂದ ಓಡಾಡ್ತಿದ್ದಾನೆ. ಅಮ್ಮ ನಾನು, ಅಮ್ಮ ನಾನು, ಅಮ್ಮ ನಾನು ಅಂದ್ಕೊಂಡು ಬರ್ತಾ ಇದ್ದಾನೆ ನೋಡಿ. ಗಿಣ್ಣ ತೋರ್ಸೋಣ ಅಂತ ಬಂದಿದ್ದೀನಿ, ಬಂದು ಕ್ಯಾಮ್ರಾ ಗಿಣ್ಣ ಮಾಡೋಕ್ಕೆ ಇಟ್ಟಿದ್ದಾರೆ. ಈಗಿನ ಇಟ್ಲು ನನ್ನ ಮಗಳು. ಅದು ರೆಡಿ ಆದಮೇಲೆ ಅದು ಯಾವ ಥರ ಬಂದಿದೆ ಅಂತಂದು ನಾನು ತೋರಿಸ್ತೀನಿ. TV reporter ಅವನು ಈಗ ಡ್ಯೂಟಿಗೆ ರೆಡಿ ಆಗ್ತಿದ್ದಾನೆ. ಮಲ್ಲಿಕಾ ಆಯ್ ಮಾಡು.
ಗ್ಯಾರಂಟಿ.
ಹಾಯ್, ಹಲೋ, ನಮಸ್ತೆ.
ಎಲ್ಲ ಸಪೋರ್ಟ್ ಮಾಡಿ, ಎಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಎಲ್ಲರೂ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬೆಲ್ ಐಕಾನ್ ಇರುತ್ತೆ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮುಖಾಂತರ ತಿಳಿಸಿ. ಅದ್ರ ಜೊತೆಗೆ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ.
ಈಗನು ಹೊಸ ಚಾನಲ್ಲು, ಸೊ ಆ ಕಾರಣಕ್ಕೋಸ್ಕರ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತು ಎಲ್ಲರೂ ಕೂಡ ಇದನ್ನು ಬೆಂಬಲಿಸಿ ಶೇರ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿ. ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಅದರ ಜೊತೆಗೆ ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ಕೂಡ ಕೊಡ್ತಾರೆ.
ವಿಡಿಯೋದಲ್ಲೂ ತೋರಿಸಿದ್ದೆ, ಮೋಸ್ಟ್ಲಿ ನೀವು ಯಾರೂ ನೋಡಿಲ್ಲ ಅನಿಸುತ್ತೆ. ನಾನು ಇನ್ಸ್ಟಾಗ್ರಾಮಲ್ಲಿ ವ್ಯೂಸ್ ತಂದು ಕೊಟ್ಟಿದ್ದು ಇದೆ ಇದು. ಇವಾಗ ಓಡ್ತಿರೋದು ಇನ್ಸ್ಟಾಗ್ರಾಮಲ್ಲಿ 1.8 ಮಿಲಿಯನ್ ಓಡ್ತಾ ಇದೆ. ಇದೇ ನಾಯಿನೇ, ಇದ್ರ ಹೆಸರು ಚೋಟು ಅಂತಂದು. ಇದೇ ನನಗೆ ಚೆನ್ನಾಗಿ ವ್ಯೂಸು ತಂದು ಕೊಟ್ಟಿರೋದು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಮ್ಮ ಹೊಲ್ದಾಗೆ ಬೆಳೆದಿರೋದು ಇದು ಪಪ್ಪಾಯ. ಫ್ರೆಶ್ ಆಗಿದೆ, ಎಷ್ಟು ಚೆನ್ನಾಗಿದೆ ಇದು. ಇದ್ರ ಹೆಸರು ಚಂದನ ಅಂತಂದು. ಅದ್ರ ಮಗು ಅಲ್ಲಿ ಹಿಂದೆ ಹೋಗಿದೆ. ನಾನು ಬಂದ್ರದಕ್ಕೆ ಅದು ಹಿಡ್ಕೊಂಡು ಹೋಗ್ತಾಳೆ ಅಂತಂದು ಹರಿಸ್ತಾ ಇದೆ. ಬಾ ಚಂದು, ಚಂದು ಬಾ. ಇದು ನಮ್ಮ ಏನು ಚಂದನನ ಪಾಪು. ಇದಕ್ಕಿನ್ನೂ ಹೆಸರು ಇಟ್ಟಿಲ್ಲ ಅವರು. ಹೆಸರು ಇಟ್ಟ ಮೇಲೆ ನಾನು ತಿಳಿಸ್ತೀನಿ. ಚಂದು ನೋಡಿಲಿ, ನೋಡಿ ಚಂದು.
ಶಿಲ್ಪ ಅಲ್ಲಿದೆ.
ನೋಡಿ, ನಮ್ಮ ಚಂದನ ಮಗಳು ಇದು. ಇದಕ್ಕೇನು ತುಂಬ ಒಳ್ಳೊಳ್ಳೆ ವೀಡಿಯೋಸ್ಗಳೆಲ್ಲ ನಾನು ಕವರ್ ಮಾಡ್ಕೊಂಬಂದಿದ್ದೆ. ನಾನು ಅಲ್ಲಿದ್ದಲ್ಲೂ ಬೆಂಗಳೂರಿದ್ದಲ್ಲೂ ಸೀದಾ ದಾವಣಗೆರೆ ಬರೋ ತನಕ ಕವರ್ ಮಾಡ್ಕೊಂಬಂದಿದ್ದೆ. ಅದೇನೋ ವಾಯ್ಸಲ್ಲಿ ಪ್ರಾಬ್ಲಮ್ ಆಗ್ಬಿಟ್ಟು ತುಂಬ ಇದ್ರಾಗ ಕೇಳಿಸ್ತಾ ಇತ್ತು. ಹಂಗಾಗಿ ನಾನು ಇದ್ರ ಹೆಸರು ರಾಮ ಅಂತಂದು ಕಟ್ಟಿದ್ದಾರೆ. ಈಗ ಒಂದು ತಿಂಗಳಾಯ್ತು ಇದಕ್ಕೆ ಹುಟ್ಟಿ. ಇದು ತುಂಬ ಚೆನ್ನಾಗಿದೆ, ತುಂಬ ಹೆಲ್ತಿಯಾಗಿದೆ ಕರು. ಇದು ನಮ್ಮ ರಾಮರ ಅಮ್ಮ. ಇದ್ರ ಹೆಸರು ಕಣ್ಣಿ ಅಂತಂದು. ಯಾಕಂದರೆ ಇದ್ರ ಹೆಸರು ಕಣ್ಣಿ ಅಂತ ಯಾಕೆ ಹೆಸರು ಅಂದರೆ ಸ್ಪೆಷಲಾಗಿ ಇದ್ರ ಕಣ್ಣು ತುಂಬಾ ಅಂದರೆ ತುಂಬಾ ದಪ್ಪ ಅಂದರೆ ದಪ್ಪ ಇದೆ. ಇದು ವಿಶೇಷವಾಗಿ ಹುಟ್ಟಿರೋದು, ಇದ್ರ ಕಣ್ಣೇ ವಿಶೇಷ. ಹಂಗಾಗಿ ಇದಕ್ಕೆ ಕಣ್ಣಿ ಕಣ್ಣಿ ಅಂತಂದು ಕರೀತಾರೆ. ಗಿಣ್ಣ ರೆಡಿಯಾಗಿದೆ ಅಂತೆ, ಬನ್ನಿ ನೋಡೋಣ ಯಾವ ಥರ ಬಂದಿದೆ ಅಂತಂದು. ಭುವನ್, ಅದು ಓಪನ್ ಮಾಡು. ಸೂಪರಾಗಿ ಬಂದಿದೆ.
ಫಸ್ಟ್.
ಹಿಂಗೆ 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 ತೆಗಿ. ತುಂಬ ಚೆನ್ನಾಗಿ ಬಂದಿದೆ, ಸ್ಮೂತಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಗಿಣ್ಣ. ನೀವು ತಿಳ್ಕೊಬೋದು ಇದು ಯಾಕೆ ಹಿಂಗೆ ಬ್ಲ್ಯಾಕ್ ಬ್ಲ್ಯಾಕ್ ಥರ ಇದೆ ಮೇಲೆ ಅಂತಂದು. ಇದಕ್ಕೆ ಏಲಕ್ಕಿ ಶುಂಠಿ ಹಾಕಿರೋದ್ರಿಂದ ಅದು ಹಾಲೆಲ್ಲ ಕೆಳಗಡೆ ಹೋಗಿದೆ, ಹಂಗಾಗಿ ಅದು ಮೇಲ್ಗಡೆಗೆ ಹಂಗೆ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸ್ಮೂತಾಗಿ. ಸಾಯಂಕಾಲ ನನ್ನ ಮಗಳು ಎಣ್ಣೆ ಹಚ್ಚಿ ಬಾರಮ್ಮ, ಎಣ್ಣೆ ಹಚ್ಚಿ ಮಸಾಜ್ ಮಾಡು, ನೋಡೋಣ ಯಾವ ಥರ ಮಾಡ್ತೀಯಾ ಅಂತಂದು ಅಂದು ನಾನು ಎಣ್ಣೆ ಹಚ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ಫೋನ್ ಮಾಡ್ದೆ, ಊರಿಂದ ಬಂದಳೆ, ಅಲ್ಲಿದೆಯಾ ಬರಬಿಟ್ಟು ಮನೆಗೆ ಅಂತಂದು. ಹೋಗಿದ್ದೆ, ಮನೆಗೆ ಹೋಗಿದ್ದೆ. ಏನೋ ಸ್ವಲ್ಪ ಮಾತಾಡೋದಿತ್ತು, ಮಾತಾಡ್ಕೊಂಡು ಈಗೇನೋ ಒಂದು 10 ನಿಮಿಷ ಆಯಿತು ಬಂದು. ಸಾಯಂಕಾಲ ನಾನು ಊಟ ಮಾಡಿದ್ದೆ, ಹಂಗಾಗಿ ನನ್ನ ಮಗು ಊಟಕ್ಕೆ ಕರೆದು ನಾನು ಊಟ ಬೇಡ ಅಂತ ಹೇಳಿದ್ದೆ. ಹಾಗಾಗಿ ಒಂದು ಲೋಟ ಹಾಲು ಕುಡಿ ಚಿಕ್ಕಮ್ಮ ಅಂತಂದು ಹಾಲು ಕುಡಿದೆ. ಇಷ್ಟು ಇವತ್ತಿನ ನನ್ನ vlog ಮುಗಿಸ್ತಾ ಇದ್ದೀನಿ. Good night.